ವಾರಣಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ.
1956ರಲ್ಲಿ handadi Subbanna ಭಟ್ಟರಿಂದ ಸ್ಥಾಪನೆಯಾದಂತಹ ajapura ಯಕ್ಷಗಾನ ಸಂಘವು ನಿರಂತರವಾಗಿ ಸಂಘದ ಕಾರ್ಯಕ್ರಮ ಹಾಗೂ ಚಟುವಟಿಕೆಗಳಾದ ಯಕ್ಷಗಾನ ಹೆಜ್ಜೆ ತರಬೇತಿ, ಹವ್ಯಾಸಿ ಯಕ್ಷಗಾನ ಸಂಘ ಸಂಸ್ಥೆಗಳಿಗೆ ಯಕ್ಷಗಾನ ವೇಷಭೂಷಣಗಳನ್ನು ಒದಗಿಸುವುದು, ಆಕಾಶವಾಣಿ ಕಾರ್ಯಕ್ರಮ, ಯಕ್ಷಗಾನ ಗೋಷ್ಠಿಗಳು, ಯಕ್ಷಗಾನ ಕಾರ್ಯಕ್ರಮ ಮುಖವರ್ಣಿಕೆ ತರಬೇತಿ, ವೇಷಭೂಷಣ ತರಬೇತಿ, ಹಿಮ್ಮೇಳ ತರಬೇತಿಯನ್ನು ನಡೆಸಿಕೊಂಡು ಬಂದಿದೆ. ನಮ್ಮ ತಂಡವು ಹಲವಾರು ಸ್ಪರ್ಧೆಯಲ್ಲಿ ಭಾಗವಹಿಸಿ ಹಲವಷ್ಟು ಬಹುಮಾನವನ್ನು ಪಡೆದಿರುತ್ತದೆ. ajapura ಸಂಘದ ಮಕ್ಕಳ ಮೇಳವು ಸಂಘದ ಸ್ಥಾಪನೆಯ ಕಾಲದಿಂದಲೂ ಸುತ್ತಮುತ್ತಲಿನ ಮಕ್ಕಳನ್ನು ಒಂದುಗೂಡಿಸಿ ಅವರನ್ನು ಒಂದು ಸಮರ್ಥ ಕಲಾವಿದರನ್ನಾಗಿ ಮಾರ್ಪಡಿಸುವಲ್ಲಿ ಬಹಳಷ್ಟು ಶ್ರಮವಹಿಸಿದೆ. ಸಂಘದ ಸ್ಥಾಪನೆಯಾದಲ್ಲಿ handadi subbanna bhat, ಕೃಷ್ಣಸ್ವಾಮಿ ಜೋಶಿ, ಬಿರ್ತಿ ಬಾಲಕೃಷ್ಣ ಗಾಣಿಗರವರಿಂದ ತರಬೇತಿಗಳು ನಡೆಯುತ್ತಿದ್ದು, ಪ್ರಸ್ತುತವಾಗಿ ಯಕ್ಷಗಾನದ ಸಾಂಪ್ರದಾಯಿಕ ಶೈಲಿಯನ್ನು ಕೇಂದ್ರದಲ್ಲಿ ತರಬೇತಿ ಪಡೆದು ಸಾಂಪ್ರದಾಯಿಕ ಶೈಲಿಯನ್ನು ಯುವ ಪೀಳಿಗೆಯಲ್ಲಿ ಉಳಿಸುವ ಸಲುವಾಗಿ ಸುಮಾರು 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಗುರುಗಳಾದ ಪ್ರತೀಶ್ ಕುಮಾರ್ brahmavara ಹಾಗೂ ಸಹಗುರುಗಳಾದ ಮಿಥುನ್ ನಾಯಕ್ handadi ಇವರು ತರಬೇತಿಯನ್ನು ನೀಡುತ್ತಿದ್ದಾರೆ. ನಮ್ಮ ಮಕ್ಕಳ ಮೇಳದಲ್ಲಿ ಕಲಿತ ವಿದ್ಯಾರ್ಥಿಗಳು ಹಲವಾರು ಶಾಲಾ ಕಾಲೇಜುಗಳಲ್ಲಿ ಹಾಗೂ ಹವ್ಯಾಸಿ ಕಲಾವಿದರಾಗಿ ಕಲಿಕೆಯೊಂದಿಗೆ ವೇಷಭೂಷಣವನ್ನು ಮಾಡುತ್ತಾ ಬಂದಿದ್ದಾರೆ. ಜೂನ್ ತಿಂಗಳಲ್ಲಿ ಪ್ರಾರಂಭಿಸಬೇಕಾದ ತರಗತಿಯನ್ನು ಕೋವಿಡ್-19ನ ಕಾರಣದಿಂದ ದಿನಾಂಕ 26/9/2020 ಮಧ್ಯಾಹ್ನ 3 ಗಂಟೆಗೆ ಸರಿಯಾಗಿ brahmavara ಮಹತೋಬಾರ ಶ್ರೀ ಮಹಾಲಿಂಗೇಶ್ವರದ ದೇವಸ್ಥಾನದ ಚಾವಡಿಯಲ್ಲಿ ಈ ವರ್ಷದ ತರಬೇತಿ ತರಗತಿಯನ್ನು ಕೋವಿಡ್-19ನ ಸಂಪೂರ್ಣ ಸುರಕ್ಷತೆಯೊಂದಿಗೆ ಉದ್ಘಾಟಿಸಿ ಪ್ರಾರಂಭಿಸಲಿದ್ದೇವೆ. ಆಸಕ್ತರು ಈ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ. ವಿಶೇಷ ಸೂಚನೆ: ಕೋವಿಡ್ ಕಾರಣದಿಂದ ಸದ್ಯಕ್ಕೆ 10 ವರ್ಷದ ಒಳಗಿನ ವಿದ್ಯಾರ್ಥಿಗಳು ಬರುವುದು ಬೇಡ.
ಶ್ರೀರಾಮಚಂದ್ರ ಶ್ರಿತ ಪಾರಿಜಾತ, ಶ್ರೀರಾಮಚಂದ್ರ ಶ್ರಿತ ಪಾರಿಜಾತ, ಸಮಸ್ತ ಕಲ್ಯಾಣ ಗುಣಾಭಿರಾಮ ರಾಮ ರಾಮ ರಾಮ. ಲೀಲಾ ಮಾನುಷ ಹರಿ ಹರಿ ನೀಲ ಮೇಘ ಶರೀರಿ, ಹರಿ ನೀಲ ಮೇಘ ಶರೀರಿ, ಖೋಳ ಮಧು ಕೈಟಭ ಸಂಹಾರಿ, ಖೋಳ ಮಧು ಕೈಟಭ ಸಂಹಾರಿ, ಪಾಲಿಪ ಸುಮನಸ ಧೀನೋದ್ಧಾರಿ, ಪಾಲಿಪ ಸುಮನಸ ಧೀನೋದ್ಧಾರಿ. ಅತ್ತರವೇ ಉದಯಾಚಲಕ್ಕೆ ಬರಲಿತ್ತಲ ಕ್ರೂರನು, ಬರಲಿತ್ತ ಅಕ್ರೂರನು, ಭವಾಬ್ದಿಯ ಉತ್ತರಿಪೆ ಎಂದೇನೋ ರಥ ಗಡರುತ್ತ ಬಂದ, ಭವಾಬ್ದಿಯ ಉತ್ತರಿಪೆ ಎಂದೇನೋ ರಥ ಗಡರುತ್ತ ಬಂದ. ಲಕ್ಷ್ಮೀ ಮನೋಗರನು ಆ ಲಕ್ಷ್ಮೀ ಮನೋಗರನು ಅಕ್ರೂರನನು ಕಾಣುತ್ತ ಕ್ಷಣವೇ, ಅಕ್ರೂರನನು ಕಾಣುತ್ತ ಕ್ಷಣವೇ ಪೀಠದಿಂದೇಳಿದು. ಶರಣ ನಿನಗೆ ನಾಲ್ಕು ಪರಿಭವದ ಪರಿಯನ್ನು, ಶರಣ ನಿನಗೆ ನಾಲ್ಕು ಪರಿಭವದ ಬಲಿಯನ್ನು, ವಲಯನಲು ನೋವಿನೊಳಗಲುಗೆ ಪಕ್ಷೀಂದ್ರ, ವಲಯನಲು ನೋವಿನೊಳಗಲುಗೆ ಪಕ್ಷೀಂದ್ರ, ಶರಣ ನಿನಗೇನಾಯ್ತು? ಜೀವ ಜೀವನ ನಿಲ್ಲಿಸಿದಗೆ, ಭಾವ ಭಾವದ ಧರಿಸಿದಗೆ, ಜೀವಾತ್ಮರುಗಳ ಪ್ರಣತೋಪಾದಿನಿ ಭಾವಭಾವಗಳಿಗೆ ನಿಮಗೆ. ಜೀವಾತ್ಮರುಗಳ ಪ್ರಣತೋಪಾದಿನಿ ಭಾವಭಾವಗಳಿಗೆ ಮಂಗಳವು ಜಯ ಮಂಗಳವು ಶುಭ ಮಂಗಳವು ಜಯ ಮಂಗಳವು ಶುಭ ಮಂಗಳವು.